ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಇಂಚರ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ವಾರದ ವಿಜ್ಞಾನ ಪ್ರಯೋಗ, ಘನ ವಸ್ತುಗಳಲ್ಲಿ ಶಾಖ ಪ್ರಸರಣ. ನಾವು ಈ ದಿನ ಮಾಡುತ್ತಿರುವ ಪ್ರಯೋಗ ವಹನ ವಿಧಾನದಿಂದ ಶಾಖ ಪ್ರಸರಣವನ್ನು ತೋರಿಸುವುದು. ಬೇಕಾಗುವ ವಸ್ತುಗಳು: ಎರಡು ಮೇಣದ ಬತ್ತಿ, ಬ್ಲೇಡ್ ಮತ್ತು ಎರಡು ಸೂಜಿ.
ಮೇಣದ ಬತ್ತಿಯ ಚೂರುಗಳನ್ನು ಒಂದು ದೊಡ್ಡ ಸೂಜಿಗೆ ಅಂಟಿಸಿಕೊಂಡು ಸೂಜಿಯ ಒಂದು ತುದಿಯನ್ನು ಕಾಯಿಸಿಕೊಳ್ಳಬೇಕು. ಸೂಜಿಯ ಬೇರೆ ಬೇರೆ ಸ್ಥಾನದಲ್ಲಿರುವ ಮೇಣಗಳೆಲ್ಲ ಕೆಳಗೆ ಕೆಳಗೆ ಬೀಳುತ್ತದೆ.
ಕರಗಿ ಬೀಳುತ್ತವೆ.
ಇದರಿಂದ ಘನವಸ್ತುಗಳಲ್ಲಿ ಶಾಖ ಪ್ರಸರಣವಾಗುವುದನ್ನು ಕಾಣಬಹುದು.
ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರೇರಣಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನೀರು ಆಳಕ್ಕೆ ಹೋದಂತೆಲ್ಲ ಒತ್ತಡವು ಜಾಸ್ತಿಯಾಗುತ್ತದೆ ಎಂದು ತೋರಿಸುವ ಪ್ರಯೋಗ. ಈ ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು: ಒಂದು ಪ್ಲಾಸ್ಟಿಕ್ ಬಾಟಲಿ ಮತ್ತು ಒಂದು ಪಿನ್. ಒಂದು ಪ್ಲಾಸ್ಟಿಕ್ ಬಾಟಲಿಯ ತುಂಬ ನೀರನ್ನು ತುಂಬಿ ಅದರ ವಿವಿಧ ಆಳಗಳಲ್ಲಿ ರಂಧ್ರಗಳನ್ನು ಮಾಡಿದರೆ ನೀರು ಹೊರಗಡೆ ಬರುತ್ತದೆ. ಮೇಲಿನ ರಂಧ್ರದಲ್ಲಿ
ಏ, ನೇರವಾಗಿ ಇಟ್ಕೋ ಬಾಟ್ಲನ್ನ, ನೇರವಾಗಿ ಇಟ್ಕೋ. ಹಾಂ.
ಮೇಲ್ಗಡೆ ಭಾಗದಲ್ಲಿ ರಂಧ್ರವನ್ನು ಮಾಡಿದರೆ ನೀರು ನಿಧಾನವಾಗಿ ಬರುತ್ತದೆ. ಆದರೆ ಕೆಳಭಾಗದಲ್ಲಿ ಮಾಡಿದರೆ ನೀರು ವೇಗವಾಗಿ ರಭಸವಾಗಿ ಬರುತ್ತದೆ. ಈ ತತ್ವವನ್ನು ಅಣೆಕಟ್ಟು ನಿರ್ಮಿಸಲು
ಕಾಣಿಸ್ಬೇಕದು ನಮಗೆ.
ಈ ತತ್ವವನ್ನು
ಇನ್ನೊಂದೆರಡು.
ಇನ್ನೊಂದೆರಡು ತೂತು ಮಾಡ್ಬೇಕು ತಾನೇ?
ನೇರಕ್ಕಿಡು ಅಂತ ಹೇಳ್ತಾ ಇದ್ದೀನಿ.
ಈ ತತ್ವವನ್ನು ಅಣೆಕಟ್ಟು ನಿರ್ಮಿಸಲು ಬಳಸುತ್ತಾರೆ.
ಹ್ಞೂ, ಸಾಕು ಬಿಡು.
ನನ್ನ ಹೆಸರು ಪೂರ್ಣಿಮಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಧನಲಕ್ಷ್ಮಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಈ ದಿನ ನಾವು ಮಾಡುತ್ತಿರುವ ಪ್ರಯೋಗ ಪಿಷ್ಟ ಪರೀಕ್ಷೆ.
ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು. ಪ್ರಮಾಣಗಳು: ಅಯೋಡಿನ್ ದ್ರಾವಣ. ಗೋಧಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟಿಗೆ
ಜಾಸ್ತಿ ಹಾಕು, ಇನ್ನೊಂದು ಸ್ವಲ್ಪ ಹಾಕು ಹಾಕು.
ಗೋಧಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಬೆರೆಸಿ ಸ್ವಲ್ಪ ನೀರನ್ನು ಬೆರೆಸಿ ಮಿಶ್ರಣ ತಯಾರಿಸಿ. ಇದಕ್ಕೆ ಸ್ವಲ್ಪ ಅಯೋಡಿನ್ ದ್ರಾವಣ ಸೇರಿಸಿ. ಇದು ನೀಲಿ ಮತ್ತು ನೇರಳೆ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಇದರಲ್ಲಿ ಗೋಧಿ ಹಿಟ್ಟಿನಲ್ಲಿ ಪಿಷ್ಟ ಇದೆ ಎಂದು ತಿಳಿಯಬಹುದು.
ಎಲ್ಲ ಕ್ಲಾಪ್ಸ್ ಹಾಕಿ ಮಕ್ಕಳ. Okay, next.
ರಾಗಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಬೆರೆಸಿ
ಸಾಕು.
ಮಿಶ್ರಣ ತಯಾರಿಸಿ. ಮಿಶ್ರಣಕ್ಕೆ ಕೆಲವೊಂದು ಹನಿ ಅಯೋಡಿನ್ ದ್ರಾವಣ ಸೇರಿಸಿ ಮಿಶ್ರಣ ತಯಾರಿಸಿ. ಇದು ನೀಲಿ ನೇರಳೆ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಇದರಿಂದ ರಾಗಿ ಹಿಟ್ಟಿನಲ್ಲಿ ಪಿಷ್ಟ ಇದೆ ಎಂದು ತಿಳಿಯಬಹುದು.
ಎಲ್ಲರೂ ಚಪ್ಪಾಳೆ ತಟ್ಟಿ.
ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಬೆರೆಸಿ ಮಿಶ್ರಣ ತಯಾರಿಸಿ. ಕೆಲವೊಂದು ಹನಿ ಅಯೋಡಿನ್ ದ್ರಾವಣ ಬೆರೆಸಿ ಮಿಶ್ರಣ ತಯಾರಿಸಿ. ಇದು ನೇರಳೆ ಬಿಳಿ ನೇರಳೆ ನೀಲಿ ಬಣ್ಣಕ್ಕೆ ಪರಿವರ್ತನೆಯಾಗುತ್ತದೆ. ಇದರಿಂದ ಪಿಷ್ಟ ರಾಗಿ ಗೋಧಿ ಅಕ್ಕಿ ಹಿಟ್ಟಿನಲ್ಲಿ ಪಿಷ್ಟ ಇದೆ ಎಂದು ತಿಳಿಯಬಹುದು. ಧನ್ಯವಾದಗಳು.